ತಿರಿದು ತಂದ. ಕಲ್ಪನೆಯ ಲೋಕದಲ್ಲಿ ಸಿಹಿ ಕಹಿಯ ಪಾಕವನು ಮನೆ ಮನವ ಸುತ್ತಾಡಿ ತಿರಿದು ತಂದ. ಬಡತನದ ಬಹು ಒಡೆಯ, ಸಿರಿತನದ ಈ ಧಡಿಯ ನೋವು ನಲಿವುಗಳನ್ನು ಬೆರೆಸಿ ಉಂಡ. ಭಾವನೆಯ ಲೋಕದಲ್ಲಿ ಬಾಯಾರಿ ಕುಳಿತಿದ್ದ, ಕಲ್ಪನೆಯ ಚೊಂಬಿನಲ್ಲಿ ಕುಡಿದ ನೀರು. ಹೇಳುವವ ಕೇಳುವವ ಎಲ್ಲ ತಾನೇ ತಾನೇ, ತನ್ನದೇ ಧಾಟಿಯಲ್ಲಿ ಕಾರುಬಾರು. ಅವಳು ಬಂದಳು ಬಳಿಗೆ, ಏನೋ ತಂದಳು ಚಳೆಗೆ, ಭಾವನೆಯ ಬುಟ್ಟಿ ಬಹು ಭಾರವಿತ್ತು. ಕನ್ನಡದ ನುಡಿಸಾಲು ಅವಳಿಗೂ ಸಮಪಾಲು, ಮಲ್ಲಿಗೆಯ ಹೂವ ಜೊತೆ ದಾರವಿತ್ತು, ಮಲ್ಲಿಗೆಯ ಹೂವ ಜೊತೆ ದಾರವಿತ್ತು. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.